ಎಲ್ಲರಿಗೂ ನಮಸ್ಕಾರ ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ವಿಶೇಷವಾಗಿ ನಮ್ಮ ಕನ್ನಡ ಒಂದು ಟಿ ವಿ ಚಾನೆಲ್ನಲ್ಲಿ ಬಿಗ್ ಬಾಸ್ ನಡೀತಾ ಇದೆ ಆ ಬಿಗ್ ಬಾಸ್ ಅನ್ನ ವೀಕ್ಷಣೆ ಮಾಡುವುದು ಲಕ್ಷಾಂತರ ಜನ ನೋಡ್ತಾ ಇದ್ದೀವಿ ಆ ಬಿಗ್ ಬಾಸ್ ಅಲ್ಲಿ ಸುಮಾರು ಜನ ಕಲಾವಿದರು ಭಾಗವಹಿಸಿದ್ದಾರೆ ಅದರಲ್ಲಿ ಒಬ್ಬ ಕಲಾವಿದ ಇಲ್ಲಿ ಅಂತ ತುಂಬಾ ಪ್ರಚಾರ ಆಗ್ಬಿಟ್ಟಿದ್ದಾರೆ ಏನಕ್ಕಾಗಿ ಪ್ರಚಾರ ಆಗಿದ್ದಾನೆ ಯಾಕಾಗಿದ್ದಾನೆ ಅವನ ಕಲೆ ಇವತ್ತು ರಾಜ್ಯ ಅಲ್ಲ ಹೊರ ರಾಜ್ಯಗಳಲ್ಲ ವಿದೇಶದಲ್ಲೂ ಕೂಡ ಈ ಬಿಗ್ ಬಾಸ್ ಅನ್ನು ನೋಡೋಂಥವ್ರು ಅದರಲ್ಲಿ ಗಿಲ್ಲಿನ ಇಷ್ಟಪಡ್ತಾ ಇದ್ದಾರೆ ಅವ್ರು ಒಳ್ಳೇದಾಗ್ಲಿ ಅಂತ ಆರೈಸ್ತಾ ಇದ್ದೀನಿ ಲಕ್ಷಾಂತರ ಜನ ಗಿಲ್ಲಿ ಗೆಲ್ಲಲಿ ಅಂತೇಳಿ ಇವತ್ತು ಅವ್ರಿಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ ಆದರೆ ಅವರು ಪ್ರೋತ್ಸಾಹ ಕೊಡ್ತಾ ಇರೋದು ಏನು ಉದ್ದೇಶದಿಂದ ಅಂದರೆ ಅವನ ಕಲೆ ಕಲೆ ಅವನ ಕಾಮನ್ ಆಗಿ ಬಂದಿರೋದು ಅವನ ಹಳ್ಳಿಯಲ್ಲಿ ಹುಟ್ಟಿ ಅದು ಒಂದು ಮಂಡ್ಯ ಜಿಲ್ಲೆಯಲ್ಲಿ ಒಂದು ಹಳ್ಳಿ ಕುಗ್ಗ ಗ್ರಾಮದಲ್ಲಿ ಒಂದು ಬಡ ರೈತರ ಕುಟುಂಬದಲ್ಲಿ ಹುಟ್ಟಿ ಪಾಪ ಅವನ ಕಷ್ಟಗಳು ಅದೆಲ್ಲ ಹೇಳ್ಕೊಡೋದು ಎಲ್ಲರೂ ಕೂಡ ಕೇಳಿದಿರಿ ಆದ್ರೂ ಸಹಿತ ಅಂತ ಒಬ್ಬ ರೈತರ ಕುಟುಂಬದಲ್ಲಿ ಹುಟ್ಟಂತ ಒಬ್ಬ ಗಿಲ್ಲಿ ಹುಡುಗನಿಗೆ ಇಂತಹ ಒಂದು ಕಲೆ ಇದೆ ಅಂದ್ರೆ ಅವನ ನಾವೆಲ್ಲರೂ ಪ್ರೋತ್ಸಾಹಿಸಬೇಕಾಗ್ತದೆ ಅವ್ರಿಗಿ ಇನ್ನೂ ಒಳ್ಳೇದಾಗ್ಲಿ ಅಂತ ಆರೈಸಬೇಕಾಗ್ತದೆ ನನ್ನ ಪ್ರಕಾರ ಇವತ್ತು ಬಿಗ್ ಬಾಸ್ ಅಲ್ಲಿ ಮೊದಲನೇ ಬದಲನೇವನಾಗಿ ಅವನು ಗೆಲ್ಲೋದ್ರ ಅನುಮಾನ ಇಲ್ಲ ಅವ್ನು ಒಳ್ಳೇದಾಗ್ಲಿ ಅಂತ ಆರೈಸ್ತಾ ಇದ್ದೀನಿ ನಮಸ್ಕಾರ